ನಮಸ್ಕಾರ ವೀಕ್ಷಕರೇ.
ನಮಸ್ತೆ
ಮೇಡಮ್, ಈಗ ಸಾಕಷ್ಟು ವಿಚಾರಗಳು ನೀವು ಮಾತಾಡಿದ್ದೀರ. ನಿಮ್ಮಲ್ಲಿರೋ ಒಂದು ಈ ವಿದ್ಯೆಗಳ ಬಗ್ಗೆ ಇರೋ ನಾಲೆಡ್ಜಲ್ಲಿ ನಮ್ಮ ವೀಕ್ಷಕರಿಗೆ ಅವರಾಗವರೇ ಕೆಲವೊಂದಷ್ಟು ನಿಮ್ಮ ಹತ್ರಕ್ಕೆ ಬರೋಕ್ಕಾಗದೇ ಇರೋರು, ಸಪೋಸ್ ಈಗ ನೆಗೆಟಿವ್ ಸಮಸ್ಯೆಗಳು ಜಾಸ್ತಿ ಆಗಿರ್ತವೆ, ವಾಮಾಚಾರನೋ ಬ್ಲ್ಯಾಕ್ ಮ್ಯಾಜಿಕೋ ಏನೋ ಒಂದು ತೊಂದರೆಗಳಲ್ಲಿರೋರಿಗೆ ನಿಮ್ಮಲ್ಲಿ ಏನೆಲ್ಲ ಟಿಪ್ಸ್ಗಳು ಕೊಡ್ಬೋದು ನೀವು, ಯಾವೆಲ್ಲ ಸಮಸ್ಯೆಗಳಿಗೆ ಅವರು ರಕ್ಷಣೆ ಮಾಡ್ಕೋಬೋದು ಅವ್ರ ದೇಹಕ್ಕೆ, ಇಲ್ಲಾಂದರೆ ಅವ್ರ ಮನೆಗೆ. ಸೊ ಇದ್ರ ಬಗ್ಗೆ ಒಂದಷ್ಟು ನಾಲೆಡ್ಜ್ ಮಾಹಿತಿ ಕೊಡಿ.
ಸರ್. ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದಾಗ ಪ್ರತಿ ಅಮಾವಾಸ್ಯೆನಲ್ಲೂ ನಾವು ಗೂದುಗುಂಬಳಕಾಯಿ ಇರುತ್ತಲ್ಲ, ಅದನ್ನು ತಂದು ಒಳಗಡೆ ಏನಿದೆ
ಹ್ಞೂ ಹ್ಞೂ ಬೂದು ಕುಂಬಳಕಾಯಿ ಹ್ಞೂ
ಅದು ಬೀಜ ಒಳಗಡೆ ಇರುವಂಥ ತೆಗೆದು ದೀಪ ಹಚ್ಚುವಂಥದ್ದು ಭೈರವನ ಹೆಸರೇಳಿ.
ತೆಗೆದು ಬಿಡಬೇಕು. ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಆಗುತ್ತೆ.
ಎಲ್ಲಿ ದೀಪ ಹಚ್ಬೇಕಿದು?
ಮನಸ್ಸಿಗೆ ಕಾಲಭೈರವನ ದೇವಸ್ಥಾನ ಕ್ಷೇತ್ರ ಅಲ್ಲೇ ಹೋಗಿಸ್ಬೇಕು.
ಅಲ್ಲೇ. ಹಾಂ ಹಾಂ ಓಕೆ.
ಮತ್ತು ತೆಂಗಿನಕಾಯಿನಲ್ಲಿ ದೀಪ ಹಚ್ಚುವಂಥದ್ದು ಹಚ್ಚುವಂಥದ್ದು ಅದು ಒಂದಾಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಪ್ರತಿ ದಿನ ನಾ ಉಪ್ಪು ಅದನ್ನು ನೀವು ನಿವಾಳಿಸಿ ಮೂರು ದಾರಿಗೆ ಹಾಕುವಂಥದ್ದು.
ಹ್ಞೂ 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 ಹ್ಞೂ
ಅಂದರೆ ಯಾರೂ ತುಳಿಬಾರ್ದು, ಒಂದು ಸೈಡ್ ಹಾಕುವಂಥದ್ದು, ದಾರಿ ಬಿಟ್ಟು ಆಚೆ ಹಾಕುವಂಥದ್ದು, ಅದು ಆಯಿತು.
ದಾರಿ ಬಿಟ್ಟು ಆಚೆ, ಹ್ಞೂ ಹ್ಞೂ
ಮತ್ತು ಇನ್ನೊಂದೇನಪ್ಪ ಅಂತಂದರೆ ಒಂದು ತೆಂಗಿನಕಾಯಿ ಒಂದು ತೆಂಗಿನಕಾಯಿ ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು.
ಹ್ಞೂ ಹ್ಞೂ
ಬೆಳಗ್ಗೆ ನಾವು ಇವತ್ತು ಅಮಾವಾಸ್ಯೆ ಇದೆ, ನಾವು ಹೊಡಿಬೇಕು, ಕಟ್ಟೊಡ್ಸ್ ಒಡ್ಸೋಕ್ಕೆ ಹೋಗಬೇಕು, ಒಡ್ಸೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗ ಈ ಅಂಥ ಪರಿಸ್ಥಿತಿ ಇದ್ದಾಗ ಒಂದು ತೆಂಗಿನಕಾಯಿ, ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು, ಒಂದು ವಿಭೂತಿ ಗಟ್ಟಿ, ಇದಿಷ್ಟನ್ನು ತಗೊಂಡು ಬಂದು ಮನೆಯಲ್ಲಿಟ್ಟು ನಿವಾಳಿಸಿ ಇಳಿ ತೆಗೆದು ಅದನ್ನು ಮೂರು ದಾರಿ ಇಲ್ಲಾಂದರೆ ಹರಿಯೋ ನೀರ ಹತ್ರ ಒಡೆದು ಬಂದರೆ ಕಮ್ಮಿ ಆಗುತ್ತೆ.
ಹ್ಞೂ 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 ಓಕೆ. ಸೊ ಇದು ಏನು ಮಂತ್ರ ಇಲ್ಲಿ ಬೇಡ, ಏನು ಬೇಡ, ಡೈರೆಕ್ಟಾಗಿ ಇದು ಮಾಡ್ಕೊಳ್ಳೋದಾ?
ಇಲ್ಲ, ಇಳಿ ತಗೋ ಡೈರೆಕ್ಟಾಗಿ ಮಾಡ್ಕೊಳ್ಳೋವಂಥದ್ದು ಅವ್ರ ದೇಹಕ್ಕೆ.
ಅವ್ರ ದೇಹಕ್ಕೆ ಇಳಿ ತೆಗೆದು ಹಾಕಿ ಮಾಡಬಾರ್ದು.
ಹಾಗೂ ಏನಾದ್ರು ಕಮ್ಮಿ ಆಗಲಿಲ್ಲ ಅಂದರೆ ನಮ್ಮ ಹತ್ರ ಬರ್ಬೋದು.
ಹ್ಞೂ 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 ಇದು ಬೇಸಿಕ್.
ಬೇಸಿಕ್ಕು ತೊಂದರೆಯಲ್ಲಿರೋರಿಗೆ.
ಹಾಂ, ತೊಂದರೆಗಳಿರೋರಿಗೆ. ಹ್ಞೂ
ಮತ್ತು ಮೊಟ್ಟೆಯಿಂದ ಪರಿಹಾರ ಮಾಡ್ಕೋಬೋದು.
ಹ್ಞೂ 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 ಆತ್ಮಗಳ ಸಮಸ್ಯೆ ಇರೋರು.
ಹ್ಞೂ ಆತ್ಮಗಳ ಸಮಸ್ಯೆ ಇರೋರು ಅಂತ ಅಂದರೆ ಇದಕ್ಕೆ ನಾನು ಒಂದು ಪ್ರಾಕ್ಟಿಕಲಾಗಿ ಹೇಳ್ತೀನಿ.
ಹ್ಞೂ
ನಾಟಿ ಹಸುವಿನ ಇದು ಸಗಣಿ ಮತ್ತು ಆನೆ ಲದ್ದಿ, ಆನೆ ಲದ್ದಿ ಈ ಎರಡನ್ನೂ ಒಣಗಿಸ್ಬೇಕು.
ಹ್ಞೂ ಆನೆ ಲದ್ದಿ. ಓಕೆ. ಹ್ಞೂ ಹ್ಞೂ
ಒಣಗಿಸ್ಬಿಟ್ಟು ಕೆಂಡ ಮಾಡಬೇಕು.
ಹ್ಞೂ
ಕೆಂಡ ಮಾಡಿ ಬಿಳಿ ಸಾಸಿವೆ ಹಾಕಿ ಮನೆಗೆಲ್ಲ ಹೊಗೆ ಕೊಡಬೇಕು.
ಆ ಧೂಪ ಒಣಗಿ ಆದಮೇಲೆ ಅದನ್ನು ಧೂಪ ಥರ.
ಧೂಪ ಧೂಪ ಥರ ಕೊಡಬೇಕು.
ಓಕೆ. ಹಾಂ ಹಾಂ
ಮತ್ತು ಈ ಆನೆ ಲದ್ದಿ ಮತ್ತು ಸಗಣಿ ಇದೆಯಲ್ಲ, ನಾಟಿ ಹಸುವಿನ ಸಗಣಿ ಇದು ಮತ್ತು ಸಾಂಬ್ರಾಣಿ, ಇದನ್ನು ಮೂರನ್ನು ಮಿಕ್ಸ್ ಮಾಡಿಕೊಂಡು ಹೊಗೆ ಕೊಟ್ಟರೆ ಮನೆಗೆಲ್ಲ ಅದರಲ್ಲಿರುವಂಥ ನೆಗೆಟಿವ್ ಪಾಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಮನೇಲಿ ಏನು ನೆಗೆಟಿವ್ ಇದೆ ಪಾಸ್ ಆಗುತ್ತೆ. ಪ್ರೇತ ಚೇಷ್ಟೆನೂ ಸ್ವಲ್ಪ ಕಮ್ಮಿ ಆಗುತ್ತೆ, ಅವಾಯ್ಡ್ ಆಗುತ್ತೆ ಡೈಲಿ ಇದನ್ನು.
ಓಕೆ ಓಕೆ.
ಈಗೆಲ್ಲ ಸಾಂಬ್ರಾಣಿ ಬತ್ತಿ ಕೊಡ್ತಾರೆ.
ಹ್ಞೂ
ಯಾರು ಸಾಂಬ್ರಾಣಿ ಬತ್ತಿ ಎಲ್ಲ ಈ ಕೆಂಡಕ್ಕೆ ಹಾಕೋರು ಕಮ್ಮಿ ಸಾಂಬ್ರಾಣಿನ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸಾಂಬ್ರಾಣಿ ಬತ್ತಿ ಸಿಗುತ್ತೆ ಅಂದ್ಬಿಟ್ಟು ಹಚ್ಚಿಟ್ಬಿಡ್ತಾರೆ.
ಬಟ್ ಕೆಂಡಕ್ಕೆ ಹಾಕೋದು ಒಳ್ಳೆಯದು.
ಕೆಂಡಕ್ಕೆ ಹಾಕೋದು ಭಾಳ ಒಳ್ಳೆಯದು. ನಾನು ಯಾರಿಗೆ ಆದ್ರೂ ಕೆಂಡಕ್ಕೆ ಹಾಕಿ ಅಂತ ಹೇಳಿ
ಹ್ಞೂ ಹ್ಞೂ ಓಕೆ ಓಕೆ.
ಅದು ಒಂದು ಟಿಪ್ಸ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಏನಪ್ಪ ಅಂತ ಅಂದರೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಉಪ್ಪು ಅಂದರೆ ಈಗ ಕಮ್ಮಿ ಆಗೋಗಿದೆ ಒಲೆಗಳು, ಕೆಂಡ
ಹ್ಞೂ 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 ಕೆಂಡ ಒಲೆ ಗ್ಯಾಸ್ ಬಂತಲ್ವ, ಹಾಗಾಗಿ.
ಎಲ್ಲ ಕಮ್ಮಿ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡ್ಬೋದು.
ಹ್ಞೂ
ಮತ್ತು ಇನ್ನೂ ಕೆಲವು ಅದಕ್ಕೆ ಆದಂಥ, ಆಮೇಲೆ ಈಗ ನಮ್ಗೆ ಶತ್ರು ಬಾಧೆ, ಅಯ್ಯೋ ಏನು ಮಾಡಿದ್ರು ತಡೆಯೋಕ್ಕಾಗ್ತಾಯಿಲ್ಲಪ್ಪ, ನಾನು ಎಲ್ಲೋದ್ರೂ ನನ್ಗೆ ಯಾರೂ ನಾನು ಯಾರಿಗೂ ನನ್ನ ಮುಖ ಕಂಡ್ರೆ ಆಗಲ್ಲ ಅಂತ ಜನಗಳಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಟೈಮ್ನಲ್ಲಿ ಏನು ಮಾಡಬೇಕು, ದತ್ತೂರಿ ಗಿಡ ಇರುತ್ತೆ, ದತ್ತೂರಿ ಗಿಡ ಅದನ್ನು ಬುಡ ಸಮೇತ ಕಿತ್ಕೊಬರ್ಬೇಕು.
ದತ್ತೂರಿ ಗಿಡ. ಹ್ಞೂ ಹ್ಞೂ
ಅದನ್ನು ಬುಡ ಸಮೇತ ಕಿತ್ಕೊಬಂದ್ಬಿಟ್ಟು ಅದು ಬೇರನ್ನು ಕಟ್ ಮಾಡ್ಕೋಬೇಕು. ಬೇರನ್ನು ಕಟ್ ಮಾಡ್ಕೊಂಡು ಒಂದು ತಾಯಿ ತಾಯ್ತ ತೊಗೊಂಡು ಅದ್ರೊಳಗೆ ಒಳಗಡೆ ಹಾಕ್ಕೊಂಡು ಒಂದು ಒಳ್ಳೆಯ ದಿನ, ಒಂದು ನಕ್ಷತ್ರ ಇರೋ ದಿನ ನೋಡ್ಬಿಟ್ಟು, ಪುಷ್ಯ ನಕ್ಷತ್ರ ಇರಬೇಕು ಅಂಥ ದಿನ ನೋಡಿ ಕತ್ತಿಗೆ ತಾಯ್ತ ಮಾಡಾಕೋತು ಅಂತ ಅಂದರೆ ಸ್ವಲ್ಪ ಅವಾಯ್ಡ್ ಅವಾಯ್ಡ್
ಹ್ಞೂ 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 ಇದು ಯಾವ ಥರ ತಾಯ್ತಾ ಇನ್ನು ಸ್ವಲ್ಪ ಡೀಟೇಲಾಗಿ ತಿಳಿಸಿ ಮೇಡಮ್ ಇದು.
ಅಂದರೆ ದತ್ತೂರಿ ಗಿಡ, ದತ್ತೂರಿ ಗಿಡನ ಪುಷ್ಯ ನಕ್ಷತ್ರ ಇರೋ ದಿನ ತರಬೇಕು.
ಹ್ಞೂ ಹ್ಞೂ ಹ್ಞೂ
ತಂದು ಅದನ್ನು ಬೇರು ಕಟ್ ಮಾಡಿಕೊಂಡು ನೀಟಾಗಿ ಒಣಗಿಸ್ಕೊಂಡು ಅದನ್ನು ಒಂದು ತಾಯ್ತದಲ್ಲಿ, ಒಂದು ಬೆಳ್ಳಿ ತಾಯ್ತ ಆದರೂ ಪರವಾಗಿಲ್ಲ, ಏಕೆಂದರೆ ಬೆಳ್ಳಿ ಸಾಮಾನ್ಯವಾಗಿ ಯಾರೂ ತಗೊಳಕ್ಕಾಗಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಹಂಗಿರೋವಾಗ ಯಾವುದಾದ್ರೂ ತಾಯ್ತ ಆದರೂ ಪರವಾಗಿಲ್ಲ. ಆ ತಾಯ್ತಕ್ಕೆ ಹಾಕ್ಕೊಂಡು ಸ್ವಲ್ಪ ಪಾದರಸ
ಹ್ಞೂ ಹ್ಞೂ ಪಾದರಸ ಹಾಕ್ಬೇಕು ಅದಕ್ಕೆ.
ಪಾದರಸ ಹಾಕಿ ಅದನ್ನು ಕು ಕೊರಳಿಗೆ ಕಟ್ಕೊತು ಅಂತ ಅಂದರೆ ಸ್ವಲ್ಪ ಜನಾಕರ್ಷಣೆ ಆಗುತ್ತೆ, ಶತ್ರು ಸಂಹಾರ
ಹ್ಞೂ ಹ್ಞೂ ಯಾವುದೇ ಶತ್ರುಗಳದ್ದು ಅವ್ರಿಗೆ ತೊಂದರೆ ಬರಲ್ಲ.
ಬರಲ್ಲ,
ಸೊ ಇದು ಕೆಲಸ ಮಾಡುತ್ತೆ, ಇದರಲ್ಲೇನು ಮಂತ್ರ ಇಲ್ಲ.
ಕೆಲಸ ಮಾಡೋದು ಮಂತ್ರ ಇಲ್ಲ. ಅಂದರೆ ನಕ್ಷತ್ರ ಒಳ್ಳೆ ನಕ್ಷತ್ರ ಇರಬೇಕು, ಪುಷ್ಯ ನಕ್ಷತ್ರ ಇರಬೇಕು, ಅವತ್ತಿಗೆ ತಗೊಬರ್ಬೇಕು.
ಹಾಂ ಹಾಂ ಹಾಂ. ಸೊ ಆವಾಗ ತಂದರೆ ಮಾತ್ರ ಅದು ಕೆಲಸ ಮಾಡುತ್ತೆ.
ಹ್ಞೂ ಮತ್ತು ಲಾವಂಚದ ಗಣಪತಿ, ಲಾವಂಚದ ಗಣಪತಿ ಪೂ ವಂಚದ ಗಣಪತಿ ಬರುತ್ತೆ, ಅದನ್ನು ಪೂಜೆ ಮಾಡುವಂಥದ್ದು, ವಿಘ್ನಗಳನ್ನು ನಿವಾರಣೆ ಮಾಡೋಕ್ಕೆ.
ಹ್ಞೂ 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 ಸೊ ಇವೆಲ್ಲ ಬೇಸಿಕ್.
ಇನ್ನು ಮದುವೆ ಆಗ್ತಾ ಇಲ್ಲ, ಮದುವೆಗೆ ಸಂಬಂಧಪಟ್ಟ ಅಂತಹ ವಿಚಾರ ಬಂದಾಗ ಅರ್ಶಿಣದ ಕೊಂಬಿನ ಗಣಪತಿ ಬರುತ್ತೆ, ಅದನ್ನು ಆರಾಧನೆ ಮಾಡ್ತವೆ ಇಪ್ಪತ್ತ ನಲವತ್ತೆಂಟು ದಿನ.
ಹ್ಞೂ ಹ್ಞೂ ಮದುವೆಗೆ ಸಂಬಂಧಪಟ್ಟಂತೆ ತುಂಬ. ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಬಿಳಿ ಎಕ್ಕದ ಗಿಡಕ್ಕೆ ಪೂಜೆ ಮಾಡಿ ಒಂದು ದೀಪ ಅನ್ನೋದನ್ನು ಅದಕ್ಕೆ ಅಂಟಿಸಿ ಇಲ್ಲಿ ಮನೆಯಲ್ಲೂ ನಾವು ನೈವೇದ್ಯ ಮಾಡಿಟ್ಟು ಮಾಡ್ತಾ ಬಂತು ಅಂತಂದರೆ ಆ ನಲವತ್ತೆಂಟು ದಿನದಲ್ಲಿ ಏನಾದ್ರು ಒಂದು ಶುಭ ಸೂಚನೆಗಳು ಆಗುತ್ತೆ.
ಹ್ಞೂ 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 ಆಗುತ್ತೆ. ಸೂಪರ್.
ನಮ್ಮ ಆತ್ಮಶುದ್ಧವಾಗಿದ್ದು ಮಾಡಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಏನೋ ಕಾಟಾಚಾರಕ್ಕೆ ಮಾಡ್ತಾ ಇದ್ದೀನಪ್ಪ ಅನ್ಕ ಮಾಡಿದ್ರೆ ಯಾವುದೂ ಫಲ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆತ್ಮಶುದ್ಧವಾಗಿದ್ದು ನಾವು ಮಾಡಿದ್ರೆ ಯಾವುದಾದ್ರೂ ವರ
ಹ್ಞೂ ಮಾಡುತ್ತೆ, ಆಗುತ್ತೆ.
ಲಭಿಸುತ್ತೆ.
ಹ್ಞೂ ಸೊ ಇವೆಲ್ಲನೂ ಒಂದಷ್ಟು ನೆಗೆಟಿವ್ಗಳಿಂದ ಮತ್ತು ನಮಗೆ ಕೆಲವೊಂದಷ್ಟು ಶತ್ರುಗಳಾಗ್ಬೋದು, ಇವಾಗ ಇವುಗಳಿಗೆ ಸಂಬಂಧಪಟ್ಟಂಥ ಟಿಪ್ಸ್ಗಳು.
ಹ್ಞೂ ಹ್ಞೂ
ಸೊ ಈಗ ಬಿಸ್ನೆಸ್ಗಳು ಮಾಡೋರಿಗೆ, ಕೆಲವೊಂದು ಕೆಲಸಗಳಿಗೆ ಹೋಗಿ ಬರೋರಿಗೆ ಪ್ರಮೋಷನ್ಗಳು ಬೇಕು, ಒಳ್ಳೆ ಜಾಬ್ ಬೇಕು, ಎಜುಕೇಷನ್ ಮಾಡೋರಿಗೆ, ಸೊ ಇಂಥವ್ರಿಗೆ ಏನಾದರೂ ಕೊಡು ಹೇಳ್ಬೋದಾ?
ಸರ್, ಬಿಸ್ನೆಸ್ಸು ಅಂತ ಬಂದಾಗ ಒಂದು ಹೋಟೆಲ್ ಬಿಸ್ನೆಸ್ ಆಗಿರ್ಬೋದು, ಒಂದು ದಿನಸಿ ಅಂಗಡಿ ಬಿಸ್ನೆಸ್, ನಮಗೇನು ಬಿಸ್ನೆಸ್ ಆಗ್ತಾಯಿಲ್ಲ, ಪಕ್ಕದ ಅಂಗಡೀಲಿ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ನಾವು ಬರ್ತಿದ್ದಂಗೆ ಒಂದು ಇಡೀ ಬಿಳಿ ಸಾಸಿವೆ ಇರುತ್ತೆ, ಆ ಬಿಳಿ ಶಾ ಬಿಳಿ ಸಾಸಿವೆನ ಅಂಗಡಿಗೆ ಚೆಲ್ಬಿಡ್ಬೇಕು.
ಅಂಗಡಿಗ?
ಅಂಗಡಿಗೆ ಪೂರ್ತಿ ಚೆಲ್ಬಿಡ್ಬೇಕು.
ಓಕೆ.
ಏಕೆ ಅಂತ ಅಂದರೆ ಅದು ದಿಕ್ಕಪಾಲಾಗಿ ಹೋಗುತ್ತೆ. ಅದು ನಾವು ಚೆಲ್ತಿದ ತಕ್ಷಣ ಉಳ್ಳು ಉರುಳ್ಕೊಂಡು ಹೊಟ್ಟೋಗ್ಬಿಡುತ್ತೆ. ಆ ಥರ ಜನಸಾಗರ ಇರುತ್ತೆ. ಸರಿನಾ? ಮತ್ತೆ ಇನ್ನು ನಾಳೆ ಬೆಳಿಗ್ಗೆ ಬಂದಾಗ ಅದನ್ನು ನೀಟಾಗಿ ಎಲ್ಲಾನು ಗುಡಿಸಿ, ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕು, ದಿನಸಿ ಅಂಗಡಿಗಳಲ್ಲಿ.
ಓಕೆ ಓಕೆ ಡೈಲಿ ಮಾಡೋದಾ?
ಡೈಲಿ.
ಓಕೆ.
ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಪಚ್ಚಕರ್ಪೂರನ ಜಾಸ್ತಿ ಯೂಸ್ ಮಾಡಬೇಕು. ಪಚ್ಚಕರ್ಪೂರ. ಮತ್ತು ಅಲ್ಲಿ ಸುಗಂಧ ಭರಿತವಾದಂಥ ವಶೀಕರಣಕ್ಕೆ ಅಂತ ಬಂದರೆ ಸುಗಂಧ ಭರಿತವಾದಂಥ ವಸ್ತುಗಳನ್ನ ಯೂಸ್ ಮಾಡ್ಕೋಬೇಕು.
ಯಾವ ಥರದ್ದು?
ಗಂಧ ಆಗಿರ್ಬೋದು, ಜೇನುತುಪ್ಪ, ಮತ್ತು ಅಲ್ಲಿಂದ ಗುಗ್ಗುಲ ಸಾಂಬ್ರಾಣಿ, ಅದನ್ನು ಯೂಸ್ ಮಾಡ್ಬೋದು. ಕೆಲವು ಗಂಧದ ಚಕ್ಕೆ ಬರುತ್ತೆ, ಅದನ್ನು ಇಟ್ಕೋಬೋದು.
ಸೊ ಇವೆಲ್ಲ ಮಾಡ್ತಾರೆ.
ಇವೆಲ್ಲ ಮಾಡ್ಬೋದು. ಗಂಧದ ಚಕ್ಕೆ, ಇನ್ನೂ ಸುಮಾರು ಐಟಮ್ಗಳಿದೆ. ಅದನ್ನು ಯಾವುದು ಸುಗಂಧಭರಿತವಾಗಿರುತ್ತೆ ಅದನ್ನು ನಾವು ಇಟ್ಕೊಂಡ್ರೆ ಸ್ವಲ್ಪ ಆಕರ್ಷಣೆ ಜಾಸ್ತಿ.
ಸೊ ಇದಿಷ್ಟು ಒಂದು ಚಿಕ್ಕದಾಗಿ ಟಿಪ್ಸ್ಗಳಾಯಿತು. ಮೇಯ್ನು ಒಂದು ಕುತೂಹಲ ಅಂದರೆ ದೈವ, ಈಗ ನೀವು ಯಾವ ದೈವನ ಒಂದು ಆರಾಧನೆ ಮಾಡ್ತೀರಾ, ಆ ದೈವದಿಂದ ನಿಮಗೆ ಸೂಚನೆ ಹೆಂಗೆ ಸಿಗ್ತಾ ಇದೆ, ಯಾವ ಥರ ಕಮ್ಯುನಿಕೇಷನ್ ಮಾಡ್ತೀರಾ ದೈವದ ಜೊತೆ ನೀವು?
ಅಂದರೆ ಅಮ್ಮನವ್ರದ್ದು ಬಂದು ಒಂದು ಕಿವಿ ಹತ್ರ ನುಡಿಯುವಂಥದ್ದು, ಈ ಥರ ಆಗುತ್ತೆ ನೋಡು ಮುಂದೆ ಅನ್ನೋ ಒಂದು ಸೂಚನೆ.
ಅಂದರೆ ಕಾಲಜ್ಞಾನದ ಬಗ್ಗೆ ತಿಳಿಸುತ್ತಾ ಅಮ್ಮ?
ಇಲ್ಲ, ಮುಂದೆ ಏನಾಗುತ್ತೆ ಭವಿಷ್ಯ
ಭವಿಷ್ಯದ ಬಗ್ಗೆ. ಭವಿಷ್ಯದ ಏನಾಗುತ್ತೆ ತಿಳಿಸಿದಾರಾ?
ಅಂದರೆ ನನ್ನ ಮುಂದಿನ ಭವಿಷ್ಯನ ಇಲ್ಲ
ನಿಮ್ದಲ್ಲ, ನಮಗೆ ಟೋಟಲ್ ನಿಮ್ಮ ಬಗ್ಗೆ ತಿಳಿಸಿದಾರಾ?
ನಮ್ಮ ಬಗ್ಗೆ ಅಂತ ಅಂದರೆ ಇಲ್ಲಿವರೆಗೆ ಏನಾಗಿತ್ತು, ಇನ್ನು ಮುಂದೆ ಏನಾಗುತ್ತೆ ಅದನ್ನು ತಿಳಿಸ್ಕೊಟ್ಟಿದ್ದಾರೆ ಸರ್.
ಲೋಕದ ಬಗ್ಗೆ
ಇಲ್ಲ, ಅದನ್ನು ನಾನು ಕೇಳೋಕೆ ಹೋಗಲ್ಲ ಸರ್.
ಅಲ್ಲ, ಕೇಳಿದ್ರೆ ತಿಳಿಸ್ತಾರಾ?
ನನಗೆ ಇನ್ನೂ ಅಷ್ಟು ಬೆಳೆದಿಲ್ಲ ಸರ್. ಏಕೆಂದರೆ ಈಗ ನನಗೆ ಎಷ್ಟು ಶಕ್ತಿ ಬೇಕೋ, ನಾಲ್ಕು ಜನ ನನ್ನ ಅಲ್ಲಿಗೆ ಬಂದರೆ ಪರಿಹಾರ ಅದನ್ನು ನಾನು ಕೊಡಬಲ್ಲೆ ಅವರಿಂದ ತಗೊಂಡು. ಈಗ ನನ್ನ ಮುಂದೆ ಬಂದು ಕೂತಿದ್ದಾರೆ ಪ್ರಶ್ನೆ, ಇವ್ರ ಪ್ರಶ್ನೆ ಏನು, ಇವ್ರ ಸಮಸ್ಯೆಗೇನು, ಅವ ಅವ್ರ ಸಮಸ್ಯೆಗೇನು ಪರಿಹಾರ ಕೊಡ್ಬೋದು, ಇವ್ರ ಸಮಸ್ಯೆ ಈ ಥರ ಇದೆ, ಇಲ್ಲ ಜಾಗ ನೋಡ್ಬೇಕಾ ಅಲ್ಲೇ ಹೋಗಿ ನೋಡು ನೀನು, ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಅಷ್ಟು ಮಾತ್ರ ಕೊಡ್ತಾ ಇದೆ. ಸೊ ಇಂಥದ್ದೇ ಮಾಡು
ಸರ್. ಅಂದರೆ ನಾವು ದೈವನ ಇಳಿಸ್ತೀವಿ ಅಂದ್ಬಿಟ್ಟು ಪೂರ್ತಿ ಇಳ್ಸೋಕ್ಕಾಗಲ್ಲ. ಏಕೆ ಅಂತಂದರೆ ನಾವು ಮಾನವರಾಗಿರೋದು, ನಾವು ಎಲ್ಲ ದಿನಚರಿಗಳಿರುತ್ತೆ, ಸಂಸಾರ, ಮಕ್ಕಳು ಅಂತ ಬಂದಮೇಲೆ ಏನಪ್ಪ ಅಂದರೆ ಒಂದು ಇಪ್ಪತ್ತೈದು ಪರ್ಸೆಂಟು ಶಕ್ತಿ, ಪೂರ್ತಿ ಶಕ್ತಿ ನಾನು ಹೇಳೋದು. ಅದನ್ನು ನಾವು ಪೂರ್ತಿ ನಾವು ಸಾಧನೆ ಮಾಡ್ತೀವಿ ಅಂತಂದರೆ ದಿಗಂಬರ.
ಹ್ಞೂ ಸೊ ಅವ್ರು ಮಾಡ್ತಾರೆ.
ಅಂದರೆ ನಾವೆಲ್ಲೋ ಇರ್ತೀವಿ, ಅವ್ರನ್ನ ಕರೆದು ಕೂರಿಸೋದಾದರೆ ನಾವಿಲ್ಲಿ ಬರೋ ನಾವೆಲ್ಲೂ ಸಿಗ್ತಾನೆ ಇರಲಿಲ್ಲ.
ಹೌದು
ಅಲ್ವಾ? ಹಂಗೆ ಸೂಚನೆಗಳಿರುತ್ತೆ. ಆಮೇಲೆ ಕೆಲವು ನಮ್ಮ ಹಳ್ಳಿಗಳಲ್ಲಿ ಆಗಿರ್ಬೋದು, ಒಬ್ಬ ವ್ಯಕ್ತಿ ಸತ್ತಾಗ ಇಂಥ ಇನ್ನು ಹಿಂದೆನೇ ಇನ್ನೂ ಮೂರು ಜನ ಇಬ್ಬರು ಸಾಯ್ತಾರೆ ಅನ್ನೋ ಸೂಚನೆಗಳು ನನಗೆ ಸಿಕ್ಕಿದೆ.
ಸಿಕ್ಕಿದೆಯಾ?
ಸಿಕ್ಕಿದೆ.
ಆಗಿದೆ.
ಹಾಂ, ನನ್ನ ಆತ್ಮೀಯರಲ್ಲಿ ನಾನು ಅದನ್ನು ಹೇಳ್ಕೊಂಡಿದ್ದೀನಿ.
ಓಕೆ.
ನನ್ನ ಆತ್ಮೀಯರಲ್ಲಿ ಅವ್ರ ತಮಾಷೆಗೆ, ನೀನು ಹಂಗೆ ಅನ್ಬೇಡ, ಸುಮ್ಮನಿರವ, ಏ ಹಂಗೆ ಅನ್ನೋಕೆ ಹೋಗ್ಬೇಡ ಅಂತೆ. ಅದನ್ನು ಪಾಸಿಟಿವ್ ಆಗಿ ತಗೊಂಡು ಯೋಚನೆ ಮಾಡೋರು ಇದ್ದಾರೆ. ಹಾಂ, ಹಿಂದೆ ಎರಡು ಇಬ್ಬರು ಮೂರು ಜನ ಸಾಯ್ತಾರೆ ಅಂತಲೂ ಹೇಳಿ.
ಅದು ನಿಮ್ಗೆ ತಿಳಿಸುತ್ತೆ ಅಮ್ಮನ?
ಹಾಂ, ತಿಳಿಸ್ಬಿಡ್ತಾಳೆ.
ಹಾಂ, ಊರಾಗಿನ ಸಂಬಂಧ, ನಿಮ್ಮ ಊರಲ್ಲಿ ಊರ ಗ್ರಾಮಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ
ತಿಳಿಸಿ ನನಗೆ ಮುಂದೆ ಏನಾಗುತ್ತೆ ಅನ್ನೋದು ನನಗೆ ಸೂಚನೆಗಳು ಗೊತ್ತಾಗೋಗುತ್ತೆ. ನನಗೆ ಇದು ಒಂದು ಒಂದು ಎರಡು ವರ್ಷದಲ್ಲಿ ಸೂಚನೆ ಕೊಟ್ಟಿದ್ರು, ಒಂದು ವರ್ಷ ನರಕ ಅನುಭವಿಸ್ತೀಯ ನೀನು ಅಂತ ಹೇಳಿ.
ಹೌದಾ? ಹಾಂ,
ನಾನು ಹಂಗೂ ಅನ್ಕೊಂಡಿದ್ದೆ, ನೀನಿರೋದೇನಕ್ಕವ ನಾನೊಂದು ವರ್ಷ ನರಕ ಅನುಭವಿಸೋದ್ಮೇಲೆ ಅಂತ. ಅದು ಹಂಗೇನೆ ಅನುಭವಿಸ್ ಕಳೆದ್ಬಿಟ್ಟೆ ಸರ್.
ಹ್ಞೂ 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 ಯಾವ ಥರ ನೀವು?
ಅಯ್ಯಪ್ಪ, ಹೇಳೋಕ್ಕಾಗಲ್ಲ ಆ ಥರ
ಹಾಂ, ಹ್ಞೂ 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 ತೊಂದರೆಗಳಾಗ್ತವೆ.
ತೊಂದರೆಗಳಾಗ್ತವೆ. ಆ ಟೈಮ್ನಲ್ಲಿ ನನಗೆ ತುಂಬ ಆತ್ಮೀಯರಾದವ್ರು ನಮ್ಮ ಅತ್ತೆ ತೀರೋದ್ರು.
ಹ್ಞೂ ಹ್ಞೂ
ಏಕೆಂದರೆ ನಾನು ಎಲ್ಲನೂ ಶೇರ್ ಮಾಡ್ತಿದ್ದೆ ಅವ್ರ ಜೊತೆ. ಆ ಟೈಮ್ನಲ್ಲಿ ಅವ್ರು ತೀರೋದ್ರು. ಕೆಲವು ಯಾರಿಗೋ ಒಂದು ಅಮೌಂಟ್ ಇಸ್ಕೊಟ್ಬಿಟ್ಟು ನಾನೇ ಹೋಗಿ ಹಳ್ಳಕ್ಕೆ ಬಿದ್ದೆ.
ಓಕೆ.
ಎಲ್ಕ ಹೇಳೋ ನಾನೇ ಹೋಗಿ ಹಳ್ಳಕ್ಕೆ ಬಿದ್ದೆ. ಅವ್ರು ಹೇಳಿದರು, ಇದನ್ನ ನೀನು ಅನುಭವಿಸ್ಲೇಬೇಕು, ಏನು ಮಾಡೋಕ್ಕ.
ಓಕೆ.
ಮಾಮೂಲಿ ಯಥಾಸ್ಥಿತಿ ಹೆಂಗಿದ್ದೆ ಹಿಂದೆ ಹಂಗೆ ಹಿಂದಕ್ಕೆ ಬಂದೆ.
ಓಕೆ.
ಹಂಗಾಗೋಗ್ತವೆ, ಏನು ಮಾಡೋಕ್ಕಾಗಲ್ಲ. ಸೂಚನೆಗಳನ್ನು ಕೊಡ್ತಾ ಇರ್ತಾಳೆ. ಅಂದ್ರೆ ಅವಳಿಗೆ ಯಾವಾಗ ಬೇಕೋ ಅವಾಗ.
ಅಂದರೆ ಕೇಳಿ ಪ್ರಶ್ನೆ ಏನು ಬೇಕಾಗಿಲ್ಲ, ಆಟೋಮೆಟಿಕ್ ಅವರು ಹೇಳ್ಬೇಕು ಅಂದರೆ ಬಂದು ಹೇಳಿ ಹಾಂ, ಸ್ವಪ್ನದಲ್ಲ, ಧ್ಯಾನದಲ್ಲ,
ಬಂದು ಹೇಳೇ ಬಿಡ್ತಾಳೆ. ಹೇಳ್ಬಿಡ್ತಾಳೆ. ಇಲ್ಲ, ಈಗ ನಾವು ಒಂದು ಸುಮ್ಮನೆ ನಾನೇನೋ ಕೂತಿದ್ದೀನಿ, ಬಂದು ಹೇಳೋದು.
ಇಷ್ಟರಲ್ಲೇ ಆಗಿರುತ್ತೆ, ಅದು ನಿಮ್ಗೆ ಮಾತ್ರ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ, ಏನೋ ಅಲ್ಲಿ ಆಗುತ್ತೆ. ನಮ್ಮ ಮನೆಗಳಲ್ಲಿ ಸಮಸ್ಯೆ ಆಗೋದಾದರೆ ಹಿಂಗೆ ಆಗುತ್ತೆ, ಸ್ವಲ್ಪ ಜೋಪಾನ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ನಮ್ಮ ಆತ್ಮೀಯರಿಗೆ ಯಾರಿಗೆ ಆಗಿರ್ಬೋದು, ಅವ್ರಿಗೇನೋ ಒಂದು ಸಂಕಷ್ಟ ಬರ್ತಾ ಇದೆ ಅಂತ ಹೇಳ ಹೇಳ್ತಾಳೆ. ಈ ಅಮ್ಮನವ್ರು ನುಡಿತಾರೆ.
ಹ್ಞೂ
ಅದನ್ನು ನಾವು ನಾವು ಅವ್ರಿಗೆ ಹೇಳ್ದಾಗ ಏನಂತಾರೆ, ಆ ಗೊತ್ತಪ್ಪ ಇವ್ರಿಗೆ, ಅದು ನೆಗ್ಲೆಕ್ಟ್ ಮಾಡ್ಬಿಡ್ತು.
ಹ್ಞೂ
ನಾನು ಇವತ್ತಿನವರೆಗೂ ನಾನು ಯಾರಿಗೂ ಹೇಳೋಕೆ ಹೋಗಿಲ್ಲ.
ಹ್ಞೂ ಹ್ಞೂ
ನೀನೇ ಇದೆಯಲ್ಲ ನೋಡಿ ಸಾಲ್ವ್ ಮಾಡೋದು ಅಷ್ಟೇ.
ಹ್ಞೂ
ಅವ್ರ ದೈವ ಬಲ ಇದ್ದರೆ ಅವ್ರದ್ದು ಇದಾಗುತ್ತೆ, ನಾ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಇವತ್ತಿನವರೆಗೂ ಎಷ್ಟೋ ತಿಳಿಸಿದಾಳೆ, ತಿಳಿಸಿ ಅದು ಹಂಗಂಗೆ ನಡೆದಿದೆ.
ಹ್ಞೂ
ಅದನ್ನು ನಾನು ಬಾಯಿ ಬಿಟ್ಟು ಹೇಳೋಕೆ ಹೋಗಿಲ್ಲ ಸರ್. ಏಕೆಂದರೆ ಒಂದು ಶುಭ ಸಮಾಚಾರ ಮಾಡ್ತಾ ಇರ್ತಾರೆ ಅವರು, ನಾನು ಅದರಲ್ಲಿ ಬಾಯಿ ಹಾಕೊಂಡು ಹೋದಾಗ
ಹ್ಞೂ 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 ಹ್ಞೂ
ನಾವು ಇವಳು ಹಿಂಗೆ ನುಡ್ದಿದ್ಲಪ್ಪ, ಹಿಂಗೆ ಆಗೋಯ್ತು, ಅದು ನನ್ನ ತಲೆ ಮೇಲೂ ಗೂಬೆ ಕೂರಿಸ್ತಾರೆ, ಹೆಂಗಾರು ತಿರುಗಿಸ್ಬೋದು ಅವರು. ಅದಕ್ಕೋಸ್ಕರ ನಾನು ಗೊತ್ತಾದ್ರೂ ನಾನು ಯಾರೊಂದಿಗೂ ಹೇಳಕ್ಕೆ ಹೋಗಲ್ಲ.
ಹ್ಞೂ
ಸುಮ್ಮನೆ ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋರ ರೀತಿನಲ್ಲಿ ಸುಮ್ಮನೆ ಸೈಲೆಂಟಾಗಿ.
ಹ್ಞೂ ಸೊ ಸೂಚನೆಗಳು ಸಿಗ್ತವೆ ನಿಮಗೆ.
ಸೂಚನೆಗಳು ಸಿಗುತ್ತೆ.
ನಿಮ್ಮ ಬಗ್ಗೆ ಏನಾದರೂ ಮುಂದೆ ನಿಮಗೆ ಅಂದರೆ ನಿಮ್ಮ ಭವಿಷ್ಯದ ಬಗ್ಗೆ ಏನಾದರೂ ತಿಳಿಸಿರೋದು ಏನು ಹೇಳಿದ್ದಾರೆ?
ನನ್ನ ಭವಿಷ್ಯದ ಬಗ್ಗೆ ಅಂತ ಅಂದರೆ ನಾನು ಕೇಳ್ಕೊಂಡಿರೋದು ಇಷ್ಟೇ ಸರ್. ಇವತ್ತು ಜೀವನ ನಡೀತಾ ಇದೆ.
ಹ್ಞೂ
ನಾನು ಹುಟ್ಟಿದಾಗಿನಿಂದ ಇವತ್ತಿನವರೆಗೂ ನನ್ನ ಕಣ್ಣೀರು ನನಗೆ ತಪ್ಪಿದ್ದಲ್ಲ. ನಾನು ಕೇಳಿರೋದು, ನಾನು ಹಾಕಿರೋ ಸರತ್ತೇ ಇದು.
ಹ್ಞೂ
ಹುಟ್ಟಿನಿಂದ ಇವತ್ತಿನವರೆಗೂ ನಾನು ಏನು ಸುಖ ಕಂಡಿಲ್ಲ, ನನ್ನ ಸಾವುನಲ್ಲಾದರೂ ಒಂದು ಒಳ್ಳೆಯ ಸುಖ ಇದೆಯಾ ಅಂತ ನಾನು ಕೇಳಿದೆ.
ಇದು ಪ್ರಶ್ನೆ ಮಾಡಿದ್ರಿ?
ನಾನು ಪ್ರಶ್ನೆ ಮಾಡಿದೆ.
ಹಾಂ.
ನಿನಗೆ ಅದರಲ್ಲೂ ಇಲ್ಲ,
ಅಯ್ಯೋ, ಅಲ್ಲೂ ಇಲ್ಲ,
ಅದರಲ್ಲೂ ಇಲ್ಲ. ಒಂದೇ ದಿನ ಒಂದು ಗಳಿಗೆ ಹೋಗಿರುತ್ತೆ ಪ್ರಾಣ, ನಾಲ್ಕು ಜನ ಮುಖ ನೋಡದೆ ಇರೋ ರೀತಿನಲ್ಲಿ ಆಗಿರುತ್ತೆ ಅಂತಂದ್ರು.
ಹಾಂ
ಸರಿ ಬಿಡ,
ಅಯ್ಯೋ,
ಇಷ್ಟು ನುಡಿದು ಬಿಟ್ಟಿದ್ದಾರೆ. ನನಗೆ ಗೊತ್ತು, ನಾನು ಇನ್ ಅಂದರೆ ಇದು ನಾನು ಕೇಳಿದೆ, ಇದೇ ಕಡೆ ಜನ್ಮನ,
ಹ್ಞೂ ಹ್ಞೂ ಹ್ಞೂ
ನನಗೆ ಇದೇ ಕಡೆ ಜನ್ಮನ, ಇನ್ನೊಂದು ಜನ್ಮ ಇದೆಯಾ?
ಹ್ಞೂ
ನಾನು ಈ ಆ ಈ ತಾಯಿನಲ್ಲೂ ಪ್ರಶ್ನೆ ಮಾಡಿದ್ದೀನಿ. ನಮ್ಮ ಎಮ್ ಎಸ್ ಗುರುಗಳು ಸುಧಾ ಹೇಳಿದ್ದಾರೆ
ಹ್ಞೂ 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 ಸೊ ಇದು ಕೊನೆಯದಾ ಇಲ್ಲ ಇನ್ನು?
ಇದು ಕೊನೆಯದು.
ಹಾಂ ಹಾಂ
ಯಾವ ವ್ಯಕ್ತಿ ಕಟ್ಟ ಕಡೆಯ ಜನ್ಮವಾಗಿರುತ್ತೋ ಅವನಿಗೆ ಕಡೆಯ ಜನ್ಮದಲ್ಲಿ ನರಕ.
ಹ್ಞೂ
ಅವನಿಗೆ ಜನ್ಮಗಳ ಜನ್ಮ ಜನ್ಮಾಂತರದಲ್ಲಿ ಏನು ಅದನ್ನು ಈಗ ತೀರಿಸ್ಬಿಟ್ಟು ಹೋಗ್ಬೇಕು,
ಹ್ಞೂ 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 ಪೆಂಡಿಂಗ್ ಎಲ್ಲ ಕೆಲಸ ಮುಗಿಸ್ ಮುಗಿಸೋಗ್ಬೇಕಂತ
ಮುಗಿಸೋಗ್ಬೇಕು ಅಂತಾರಲ್ಲ, ಆ ಥರ.
ಬ್ಯಾಲೆನ್ಸ್. ಹ್ಞೂ ಹ್ಞೂ
ಎಲ್ಲ ಗೊತ್ತಿದ್ದು ಏನೂ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಸುಮ್ಮನೆ ಅಷ್ಟೇ.
ಹ್ಞೂ ಸೂಪರ್, ತುಂಬ ಚೆನ್ನಾಗೈತೆ ವಿಚಾರಗಳು ನಿಮ್ಮವು. ಮತ್ತು ಸಾಕಷ್ಟು ಮೂಲಿಕೆಗಳ ಬಗ್ಗೆ ನಿಮ್ಮಲ್ಲಿ ನಾಲೆಡ್ಜ್ ಐತೆ. ಸಾಧ್ಯವಾದರೆ ಅವುಗಳನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಆ ಮೂಲಿಕೆಗಳನ್ನ ತೊಗೊಂಬಂದು ತೋರಿಸೋ ಪ್ರಯತ್ನ ಮಾಡೋಣ, ಮತ್ತು ಅವುಗಳ ಬಗ್ಗೆ ಪರಿಚಯ ಮಾಡಿಕೊಡೋಣ ಅಂತ ನಮ್ಮ ವೀಕ್ಷಕರಿಗೆ.
ಸರಿ ಸರ್. ಹಾಂ,
ಸ್ಪೆಷಲಿ ತಾಳೆಗರಿ ವಿಚಾರ ಹೇಳಿದ್ರಿ, ಬಟ್ ಅದನ್ನು ತೊಗೊಂಬರೋಕ್ಕಾಗಿಲ್ಲ ಅಂದರೂ
ಅಂದರೆ ಅಲ್ಲಿ ಕೆಲವು ಯಂತ್ರಗಳನ್ನ ಶೇಖರಣೆ ಮಾಡಿ ಇಟ್ಟಿದ್ದೀನಿ ಕನ್ನಡದಲ್ಲಿ, ಅದನ್ನು
ಹಾಂ ಹಾಂ ಸೊ ಅದು ಇಂಪಾರ್ಟೆಂಟ್ ಇದ್ದರೆ ಅದರಲ್ಲಿ ತೋರಿಸಿ ನಮ್ಮ ವೀಕ್ಷಕರು ಇದನ್ನು ಬಳಸ್ಕೋಬೋದು ಹಿಂಗೆ ಈ ವಿಚಾರದಲ್ಲಿ ಇದು.
ಸರ್ ಅಂದರೆ ತೋರಿಸ್ಬೋದು.
ಹಾಂ ಹಾಂ
ಅವರು ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಸರಿ ಹೋಗುತ್ತೆ, ಕೆಟ್ಟದಕ್ಕೆ ಯೂಸ್ ಮಾಡ್ಕೊ
ಓಕೆ. ಅಲ್ಲ, ಒಳ್ಳೇದನ್ನಷ್ಟೇ ತೋರ್ಸೋಣ, ಕೆಟ್ಟದ್ದು ಬೇಡಲ್ಲ.
ಸರ್. ಅದು ಹೆಂಗಿದ್ರು ಅಂದರೆ ದೃಷ್ಟಿ ನಿವಾರಣೆಗೆ ತೋರಿಸ್ಬೋದು.
ಹಾಂ
ಈಗ ಒಂದು ವಶೀಕರಣಕ್ಕೆ ಅಂತ ನಾನು ತೋರಿಸ್ತೀನಿ, ಅದು ಕೆಲವರು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಕೆಟ್ಟದಕ್ಕೆ ಯೂಸ್ ಮಾಡ್ಕೋದು
ಹ್ಞೂ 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 ಸೊ ಹಂಗೂ ಆಗುತ್ತೆ. ಹ್ಞೂ ಹ್ಞೂ ಸೊ ಅವುಗಳ ಬಗ್ಗೆ ಎಷ್ಟು ಸೊ ಸಾಧ್ಯ ತೋರಿಸ್ಬೋದು, ಅವುಗಳನ್ನ ತೋರಿಸೋ ಪ್ರಯತ್ನ ಮಾಡೋಣ.
ಹಂಗೂ ಆಗುತ್ತೆ. ಖಂಡಿತ ಸರ್.
ಸೊ ವೀಕ್ಷಕರೇ, priyadarshini ಮೇಡಮ್ ಅವ್ರದ್ದು ಸಾಕಷ್ಟು ವಿಚಾರಗಳನ್ನ ನಾನು ಮಾತಾಡ್ತಾ ಫಸ್ಟು ಒಂದಷ್ಟು ವಿಚಾರಗಳನ್ನ ಅವ್ರ ವಿಡಿಯೋಗಳ ಮುಖಾಂತರ ನಾನು ನಮ್ಮ ಒಂದು ಚಾನಲಲ್ಲಿ ಪರಿಚಯ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಾಕಷ್ಟು ಅವರಲ್ಲಿ ವಿದ್ಯೆಗಳಿದ್ದಾವೆ, ಮೂಲಿಕೆಗಳ ಬಗ್ಗೆ ಒಂದು ನಾಲೆಡ್ಜ್ ಇದೆ. ಸೊ ಅವುಗಳನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಸೊ ಎಪಿಸೋಡ್ಗಳನ್ನ ಮಿಸ್ ಮಾಡದೆ ನೋಡಿ. ನಮಸ್ಕಾರ.
ನಮಸ್ತೆ.